Devaraja Arasu ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ್ ಹೊರಟ್ಟಿಯವರೇ, ಹಿಂದುಳಿದ ವರ್ಗಗಳು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರೇ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರೇ, ದೇವರಾಜ ಅರಸು ಅವರ ಪ್ರಶಸ್ತಿ ಪುರಸ್ಕೃತರಾದಂಥ ಮಾಜಿ ಸಚಿವರು ಆದಂಥ ಎಸ್ ಕೆ ಕಾಂತಾ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರಿಜ್ವಾನ್ ಅರ್ಷದ್ ಅವರೇ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಹಮದ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಸುಧಾಮ್ ದಾಸ್ ಅವರೇ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂಥ ದೇವರಾಜ ಅರಸುರವರ ಮೊಮ್ಮಗನೂ ಆದಂಥ ಶ್ರೀ ಸೂರಜ್ ಹೆಗ್ಡೆಯವರೇ, ಮಾಜಿ ಶಾಸಕರಾದಂಥ ಡಿ ಆರ್ ಪಾಟೀಲ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ಶ್ರೀನಿವಾಸ್ ಅವರೇ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಬಿಳಿಮಲೆ ಅವರೇ, ವಿಧಾನಸಭೆಯಲ್ಲಿ ಶಾಸಕರಾದಂಥ ಹಾಗೂ ಕಾನೂನು ಸಲಹೆಗಾರರಾದಂಥ ಶ್ರೀ ಪೊನ್ನಣ್ಣ ಅವರೇ, ಗಣೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಇವತ್ತು ದೇವರಾಜ ಅರಸರವರ ಜನ್ಮದಿನ. ಅವರು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ ಜನಿಸಿದರು. ಇಪ್ಪತ್ತು ಆಗಸ್ಟ್ ಸಾವಿರದ ಒಂಬೈನೂರ ಹದಿನೈದನೇ ಇಸ್ವಿನಲ್ಲಿ. ಸುಮಾರು ಅರವತ್ತ ಏಳು ವರ್ಷಗಳ ಕಾಲ ಬದುಕಿದ್ದರು. ಎಂಟು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಅವರು ಬಿ ಎಸ್ ಸಿ ಪದವೀಧರರಾಗಿದ್ದರು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲೇ ಜನಪ್ರತಿನಿಧಿಗಳ ಸಭೆಯ ಸದಸ್ಯರಾಗಿದ್ದರು. ಆಮೇಲೆ ಐವತ್ತೆರಡನೇ ಇಸ್ವಿಯಿಂದ ಸತತವಾಗಿ ಎಪ್ಪತ್ತೆಂಟನೇ ಇಸ್ವಿಯವರೆಗೆ ಶಾಸಕರಾಗಿದ್ದರು. ಆರು ಬಾರಿ ಶಾಸಕರಾಗಿದ್ದರು. ಒಮ್ಮೆ ಜನಪ್ರತಿನಿಧಿಗಳ ಆ ಸಭೆಯ ಸದಸ್ಯರಾಗಿದ್ದರು. ಸೊ ಬಹಳ ದೀರ್ಘಕಾಲ ಕರ್ನಾಟಕದಲ್ಲಿ ರಾಜಕಾರಣವನ್ನು ಮಾಡಿದ್ರು. ನಿಜಲಿಂಗಪ್ಪನವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು. ಆಮೇಲೆ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ಆದರು. ಎಂಬತ್ತರವರೆಗೂ ಮುಖ್ಯಮಂತ್ರಿಯಾಗಿದ್ದರು. ದೇವರಾಜ ಅರಸರವರು ಅರಸು ಮನೆತನದಲ್ಲಿ ಹುಟ್ಟಿದ್ರೂ ಕೂಡ ಈ ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಈ ವರ್ಗದ ಜನರ ಬಗ್ಗೆ ಬಹಳ ಕಾಳಜಿಯನ್ನು ಇಟ್ಟುಕೊಂಡಿದ್ರು. ಯಾಕಂದರೆ ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನ ಹೇಳಿರ್ತಕ್ಕಂಥದ್ದು. ಸಮಾಜದಲ್ಲಿ ಸಮಾನತೆ ಬರಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಸಮಾಜದಲ್ಲಿ ಬದಲಾವಣೆ ಆಗಬೇಕು. ಇದು ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಸಾಮಾಜಿಕ ನ್ಯಾಯ ಅಂತಂದ್ರೆ ಎಲ್ರಿಗೂ ನ್ಯಾಯ ಸಿಗಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕು, ಮೇಲೂ ಕೀಳು ಇರಬಾರ್ದು, ಬಡವ ಬಲ್ಲಿದ ಇರಬಾರ್ದು, ಜಾತಿ ವ್ಯವಸ್ಥೆ ಇರಬಾರ್ದು, ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ಒಂದು ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅಂತ ಬಸವಾದಿ ಶರಣರಿಂದ ಕನಸು ಕಂಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಾದಿ ಶರಣರ ತತ್ವ ಆದರ್ಶಗಳ ಮೇಲೆ ನಮ್ಮ ಸಂವಿಧಾನವನ್ನು ರಚಿಸಿದ್ರು ಅಂತಕ್ಕಂಥದ್ದನ್ನು ಇವತ್ತು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೇವರಾಜ ಅರಸರವರಿಗೆ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಕರಿತೀವಿ ನಾವು. ಸಾಮಾಜಿಕ ನ್ಯಾಯದ ಹರಿಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದಾಗ ಎಲ್ರಿಗೂ ಸಮಾನ ಅವಕಾಶಗಳಿರಬೇಕು, ಎಲ್ಲರೂ ಸಮಾನರಾಗಿರ್ಬೇಕು ಅಂತ ಹೇಳಿದ್ರು. ನೀವು ಆರ್ಟಿಕಲ್ ಹದಿನಾಲ್ಕು, ಆರ್ಟಿಕಲ್ ಹದಿನೈದು, ಆರ್ಟಿಕಲ್ ಹದಿನಾರು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಸಮಾನತೆ ಹೋಗ್ಬೇಕು. ಅಸಮಾನತೆ ಹೋಗದೆ ಹೋದರೆ ಎಲ್ರಿಗೂ ಸಮನಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಸಂವಿಧಾನಕ್ಕೆ ಬದ್ಧವಾಗಿ ಕೆಲಸ ಮಾಡ್ಕೊಂಡ್ಬಂದಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಮಾತ್ರ. ಯಾಕಂತಂದ್ರೆ ಅವತ್ತಿಂದ ಇವತ್ತಿನವರೆಗೆ, ನೆಹರು ಕಾಲದಿಂದ ಇವತ್ತಿನವರೆಗೆ ಅಸಮಾನತೆಯ ಸಮಾಜವನ್ನ ತೊಡೆದಾಕಿ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಅದು ನೆಹರೂರವರು ಪ್ರಯತ್ನ ಮಾಡಿದ್ರು, ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಆಮೇಲೆ ಇಂದಿರಾ ಗಾಂಧಿಯವರು, ಅದಾದಮೇಲೆ ನಾವು ಎಲ್ಲರೂ ಕೂಡ ಪ್ರಯತ್ನಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಕೂಡ ದುರ್ಬಲ ವರ್ಗದ ಜನರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿಯನ್ನ ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು, ಈಗ ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ರಾಜಕೀಯ ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯ ಯಶಸ್ವಿ ಆಗ್ಬೇಕಾದ್ರೆ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿದಾಗ ಮಾತ್ರ ಸಾಧ್ಯ ಆಗ್ತದೆ, ಇಲ್ಲದವರೇ ಸಾಧ್ಯ ಆಗಲ್ಲ. ಈಗ ಸ್ವಾತಂತ್ರ್ಯ ಬಂದು ಈಗ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಎಪ್ಪತ್ತೇಳು ವರ್ಷಗಳಾಗೋಯ್ತು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಎಪ್ಪತ್ತೇಳು ವರ್ಷಗಳಲ್ಲಿ ಇನ್ನೂ ಸಮಾನತೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನೂ ಕೂಡ ಎಲ್ಲರನ್ನೂ ಸಾಕ್ಷರರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನೂ ಕೂಡ ಸಮಾಜದಲ್ಲಿ ಆರ್ಥಿಕವಾಗಿ ಎಲ್ರಿಗೂ ಕೂಡ ಈ ದೇಶದ ಸಂಪತ್ತೆಲ್ಲ ಎಲ್ರಿಗೂ ಸಮಾನವಾಗಿ ಹಂಚಲಿಕ್ಕೆ ಸಾಧ್ಯ ಆಗಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬದುಕಿದ್ದಾಗ ಗರೀಬಿ ಹಠಾವೋ ಅಂತ ಘೋಷಣೆಯನ್ನು ಮಾಡಿದ್ರು. ಅದನ್ನು ತಮಾಷೆನೂ ಮಾಡಿದ್ರು, ಅದು ಬೇರೆ ಬೇರೆ ಪ್ರಶ್ನೆ. ಗರೀಬಿ ಹಠಾವೋ. ಈ ದೇಶದಲ್ಲಿ ಬಡತನ ಹೋಗದೇನೆ, ಜಾತಿ ವ್ಯವಸ್ಥೆ ಹೋಗದೇನೆ ಸಮಾನತೆ ಬರೋದು ಹೇಗೆ ಬರ್ತದೆ? ಜಾತಿ ವ್ಯವಸ್ಥೆ ಹೋಗ್ಬೇಕು, ಆಗ ಮಾತ್ರ ಸಮಾನತೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದ್ರೆ ವ್ಯಕ್ತಿಯನ್ನ ಇವತ್ತು ಜಾತಿ ಆಧಾರದ ಮೇಲೆ ಗುರುತಿಸ್ತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮಲ್ಲಿ ಬಂದ್ಬಿಟ್ಟಿದೆ. ಅವರ ಪ್ರತಿಭೆ ಮೇಲೆ, ಅವರ ವ್ಯಕ್ತಿತ್ವದ ಮೇಲೆ ಗುರುತಿಸ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಜಾತಿ ಆಧಾರದ ಮೇಲೆ ಗುರುತಿಸ್ತಕ್ಕಂಥದ್ದು. ಯಾರೂ ಕೂಡ ಜಾತಿ ಆಧಾರದ ಮೇಲೆ ಈ ಸಮಾಜದಲ್ಲಿ ಪ್ರತಿಭಾವಂತರಾಗಲಿಕ್ಕೆ ಸಾಧ್ಯ ಇಲ್ಲ. ಅವಕಾಶಗಳು ಯಾರಿಗೆ ಸಿಗ್ತವೆ ಅವ್ರು ಮಾತ್ರ ಪ್ರತಿಭಾವಂತರಾಗ್ತಾರೆ. ಅವಕಾಶಗಳು ಸಿಕ್ಕದೆ ಹೋದ್ರೆ ಪ್ರತಿಭಾವಂತರು ಹೆಂಗಾಗ್ತಾರೆ? ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡಿಬಿಟ್ಟಿದ್ದಾರೆ ನಮ್ಮ ಸಮಾಜದಲ್ಲಿ. ಶತಶತಮಾನಗಳ ಕಾಲ ಅವಕಾಶಗಳಿಂದ ವಂಚಿತರಾಗಿ, ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿ, ಸಂಪತ್ತಿನಿಂದ ವಂಚಿತರಾಗಿ, ಇಂಥ ಸಮಾಜ ಇರುವಾಗ ಸಮಾನತೆ ಬರಬೇಕು, ಸಮಾನತೆ ಬರಬೇಕು. ಅದಕ್ಕೆ ನೋಡಿ, ಎಂಟುನೂರೈವತ್ತು ವರ್ಷಗಳ ಹಿಂದೆನೆ ಬಸವಾದಿ ಶರಣರು ಜಾತಿ ಹೋಗ್ಬೇಕು ಅಂತ, ಎಲ್ಲರೂ ಸಮಾನರಾಗಬೇಕು ಅಂತ, ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂತ ಹೇಳಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ್ರು. ಆದರೆ ಇವನಾರವ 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 ಎಂತ ಹೇಳ್ಬೇಡಪ್ಪ, ಇವ ನಮ್ಮವ, ಇವ ನಮ್ಮವ ನಮ್ಮವ ಅಂತ ಹೇಳುವಂತ ಆಗ್ಲೇ ಹೇಳಿದ್ರು. ಈಗ ಅದು ಸಂಪೂರ್ಣ ಜಾರಿ ಆಗಿದೆಯಾ? ಆಗಿದೆಯಾ? ಜಾರಿ ಆಗಿಲ್ಲ. ಯಾರು ಈ ವಚನ ಹೇಳ್ತಾರೆ, ಎಲ್ಲರೂ ಅಲ್ಲ, ಕೆಲವರು ಜಾತಿ ಮಾಡ್ತಾರೆ. ವಚನ ಹೇಳೋದು, ಜಾತಿ ಮಾಡೋದು. ಇವನಾರವ ಇವನಾರವ ಅಂತ ಹೇಳೋದು, ಈ ಕಡೆ ಬಂದು ನೀ ಯಾವ ಜಾತಿಯವನು ಅಂತ ಕೇಳೋದು. ಅದು ಹೋಗ್ಬೇಕಲ್ವಾ? ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ನನ್ನ ಅನುಭವ ಏನು ಅಂತಂದ್ರೆ, ನಾನು ಊರಿಗೆ ಹೋದ್ರೆ, ಓದುವಾಗ ಮೈಸೂರಿನಲ್ಲಿ ಇದ್ಕೊಂಡು ಓದುವಾಗ ಬೇಸಿಗೆನಲ್ಲಿ ರಜಾ ಬರ್ತಿತ್ತಲ್ಲ, ಆಗ ದನಕರುಗಳಿರೋವು ನಮ್ಮ ಮನೆಯಲ್ಲಿ. ಆ ದನಕರುಗಳಿಗೆ ನೀರು ಕುಡಿಸೋ ಕೆಲಸ ನಮ್ಮಪ್ಪ ವಹಿಸ್ಬಿಟ್ಟಿದ್ದ ನನಗೆ. ನಾನು ಬಾವಿನಲ್ಲಿ ನೀರು ತಗೊಬಂದು ಅವಕ್ಕೆಲ್ಲ ಬಕೆಟ್ನಲ್ಲಿ ನೀರಿಟ್ಟು ಕುಡಿಸ್ಬೇಕು. ನಾನು ಬಾವಿನಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ನಮ್ಮ ಪಕ್ಕದ ಮನೆಯಲ್ಲೇ, ನಮ್ಮ ಮನೆಯ ಪಕ್ಕದಲ್ಲೇ ಬಾವಿ ಇತ್ತು. ಅಲ್ಲಿ ಹೋದಾಗ ಈ ಬಾವಿನ ನೀರಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಸೆತ್ತೆ ಎಲ್ಲ ಹಾಕ್ಬಿಟ್ಟು, ಹುಲ್ಲು ಕಡ್ಡಿ ಎಲ್ಲ ಹಾಕ್ಬಿಟ್ಟು ನೀರು ಎಲ್ಲ ಮುಚ್ಕೊಬಿಟ್ಟಿರೋದು ಆ ಕಸದಿಂದ. ಬಿಂದಿಗೆನ ಮೇಲೆ ಕೆಳಗೆ ಮಾಡಿ ಆಮೇಲೆಲ್ಲ ಕಸ ಎಲ್ಲ ಸರ್ಕೊಂಡ ಮೇಲೆ ನೀರು ತಗೊಳ್ಳುವೆ. ನೀರು ತಗೊಂಡು ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ಸೇರ್ಕೊಬಿಡೋದು ಆ ಕಸ ಎಲ್ಲ. ಹೆಂಗಾಗಿದೆ ಅಂದರೆ, ನಮ್ಮ ಜಾತಿ ವ್ಯವಸ್ಥೆ ಗಟ್ಟಿಯಾಗಿರೋದ್ರಿಂದ ನಾವೆಷ್ಟೇ ಬದಲಾವಣೆ ಮಾಡಬೇಕು, ಜಾತಿ ಹೋಗ್ಬೇಕು ಅಂತಂದ್ರೂ ಕೂಡ ಜಾತಿ ಹೋಗ್ತಾ ಇಲ್ಲ. ಮೊದಲು ಆ ಕಸ ಎಲ್ಲ ತೆಗಿಬೇಕಲ್ಲಪ್ಪ, ತಿಳಿಯಾಗಬೇಕಾದ್ರೆ ನೀರು. ಅದಕ್ಕೆ ಎಲ್ರಿಗೂ ಕೂಡ ಶಿಕ್ಷಣ ಸಿಗಬೇಕು, ಎಲ್ರಿಗೂ ಕೂಡ ಆರ್ಥಿಕವಾಗಿ ಸಬಲತೆ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯನೇ ಹೊರತು ಇಲ್ಲದೆ ಸಾಧ್ಯ ಆಗಲ್ಲ. ಅದಕ್ಕಾಗಿ ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿದ್ದಾಗ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಇವ್ರ ಬಗ್ಗೆ, ಮಹಿಳೆಯರು, ಇವ್ರ ಬಗ್ಗೆ ಚಿಂತನೆಯನ್ನ ಮಾಡಿ. ಇದು ಬದಲಾವಣೆ ಆಗ್ಬೇಕಾದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಅನೇಕ ಅನಿಷ್ಟ ಪದ್ಧತಿಗಳನ್ನು ನಿರ್ ನಿರ್ನಾಮ ಮಾಡಬೇಕು ಅಂತೇಳಿ ಈ ಅನಿಷ್ಟ ಪದ್ಧತಿ ಇತ್ತಲ್ಲ, ಮಲಾವರ ಪದ್ಧತಿ ಇತ್ತಲ್ಲ, ಅದನ್ನು ರದ್ದು ಮಾಡು. ಮಲಾವರ ಪದ್ಧತಿ ಇತ್ತು, ರದ್ದು ಮಾಡು. ಅಫ್ಕೋರ್ಸ್ ಬಸಲಿಂಗಪ್ಪನವರು ಕೂಡ ಆಗ ಮಂತ್ರಿಯಾಗಿದ್ದರು, ಮಲಾವರ ಪದ್ಧತಿ ರದ್ದು ಮಾಡಿದ್ರು. ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ಬೇಕಲ್ಲ, ಅದಕ್ಕೋಸ್ಕರ ಹಿಂದುಳಿದವರ ಆಯೋಗವನ್ನು ರಚನೆ ಮಾಡು. ಹಾವನೂರವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದವರ ಆಯೋಗ ರಚನೆ ಮಾಡಿ ಅವ್ರು ಕೊಟ್ಟಂತ ಶಿಫಾರಸನ್ನ ಎಷ್ಟೇ ವಿರೋಧ ಇದ್ರೂ ಕೂಡ ಜಾರಿ ಮಾಡ. ಹಾಗಾಗಿ ಹಿಂದುಳಿದವರಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿವರೆಗಿತ್ತ ಅಲ್ಲಿವರೆಗೆ ನಾಗನೂರವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಆಗಿತ್ತು, ಅರವತ್ತು ಅರವತ್ತೈದನೇ ಇಸ್ವಿನಲ್ಲಿ. ಅದು ಜಾತಿಯ ಆಧಾರದ ಮೇಲಾಗಿದೆ ಅಂತೇಳಿ ಜಾರಿ ಆಗಲಿಲ್ಲ. ನಾನು ಓದುವಾಗ ಇನ್ನೂ ಹಾವನೂರು ಆಯೋಗ ಆಗಿರಲಿಲ್ಲ, ಮೀಸಲಾತಿನೂ ಬಂದಿರಲಿಲ್ಲ. ನಾನು ಎಂ ಎಸ್ ಸಿ ಸೀಟ್ ಸಿಗ್ ಸೇರ್ಕೋಬೇಕಾಗಿತ್ತು ಅರವತ್ತ ಒಂಬತ್ತನೇ ಇಸ್ವಿನಲ್ಲಿ. M S C seat, botany M S C seat ಸಿಗಬೇಕಾಗಿತ್ತು. ನಮ್ಮೂರು ಶ್ಯಾನ್ಭೋಗ ಇದ್ದ ಚೆನ್ನಪ್ಪಯ್ಯ ಅಂತ. ಆಗೇನಾಗಿತ್ತು, ಸಾವಿರದ ಇನ್ನೂರು ರೂಪಾಯಿ ಆದಾಯ ಇದ್ರೆ ರಿಸರ್ವೇಶನ್ ಕೊಡೋರು. ಸಾವಿರದ ಇನ್ನೂರು ರೂಪಾಯಿ ಆದಾಯ ಇದ್ರೆ ರಿಸರ್ವೇಶನ್ ಕೊಡೋರು. ಆ ಚೆನ್ನಪ್ಪಯ್ಯನ ಹತ್ರಕ್ಕೆ ಹೋದೆ ನಾನು, ಬಿ ಎಸ್ ಸಿ ಪಾಸ್ ಮಾಡಿದ್ದೀನಿ, ನಾನು ಎಂ ಎಸ್ ಸಿ ಓದಬೇಕು ಅಂತ ಇದ್ದೀನಿ, ನನಗೆ ಒಂದು ಸಾವಿರದ ಇನ್ನೂರು ಒಳಗಡೆ ಒಂದು ಸರ್ಟಿಫಿಕೇಟ್ ಕೊಡ್ರಿ, ಇನ್ಕಮ್ ಸರ್ಟಿಫಿಕೇಟ್ ಕೊಡ್ರಿ ಅಂತಂದೆ. ಅವೇನು ಮಾಡ್ಬಿಟ್ಟ, ನಾಲ್ಕೂವರೆ ಸಾವಿರ ರೂಪಾಯಿ ಬರ್ಕೊಟ್ಬಿಟ್ಟ ಆತಗೆ. ನಾನು ಅಲ್ಲೇ ಅರ್ಧ ಹಾಕ್ಬಿಟ್ಟೆ. ಅಲ್ರಿ, ನನಗೆ ಬೇಕಾಗಿರೋದು ಸಾವಿರದ ಇನ್ನೂರು ಒಳಗಡೆ, ನೀನು ನಾಲ್ಕೂವರೆ ಸಾವಿರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಕೊಡ್ತೀಯಲ್ಲ, ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ಅರ್ಧ ಹಾಕ್ಬಿಟ್ಟೆ. ನಮ್ಮ ಅಪ್ಪನಿಗೆ ಅವ್ನ ಕಂಡ್ರೆ ಬಹಳ ಪ್ರೀತಿ, ಅವನ್ ಬಹಳ ಗೌರವ. ಚೆನ್ನಪ್ಪಯ್ಯ ಏನ್ ಹೇಳ್ತಾನೆ ಅದನ್ನೇ ಕೇಳೋದು, ಬೇರೆ ಏನು ಕೇಳ್ತಾನೆ ಇರಲಿಲ್ಲ. ನಾನು ಲಾಯರ್ ಆದ್ಮೇಲೂ ಕೂಡ ನನ್ನ ಮಾತು ಕೇಳ್ತಿರ್ಲಿಲ್ಲ. ನಾನು ಲಾ ಓದಬೇಕು ಅಂತೇಳಿ ನಮ್ಮ ಅಪ್ಪನಿಗೆ ಕೇಳಿದೆ. ನಮ್ಮಪ್ಪ, ಏಯ್ ಲಾಗಿ ಓದಕ್ಕಾಗಲ್ಲ, ಕುರುಬರೆಲ್ಲ ಲಾಯರ್ ಆಗಕ್ಕದ್ದೇನಲ್ಲ, ನಡಿಯ ತೆಗಿ ಅಂತಂದು.
ನಾನು ಯಾರಪ್ಪ ಹಿಂಗೆ ಹೇಳ್ಕೊಟ್ಬಿಟ್ಟಿದ್ರೆ, ನಮ್ಮ ಚೆನ್ನಪ್ಪಯ್ಯ ಹೇಳ್ಕೊಟ್ಬಿಟ್ಟವ್ರು ಯಾಕೆ ಕುರುಬರು ಲಾಯರ್ ಕೆಲಸ ಮಾಡೋಕ್ಕಾಗಲ್ಲ ಅಂತ ಚೆನ್ನಪ್ಪಯ್ಯ ಹೇಳ್ಕೊಟ್ಬಿಟ್ಟಿದ್ರು. ಆ, ನೋಡಿ, ಇಂಥ ನನಗೆ ಆಮೇಲೆ ಊರ್ನೆಲ್ಲ ಯಜಮಾನಗಳನ್ನೆಲ್ಲ ಸೇರಿಸಿ ಪಂಚಾಯತಿ ಮಾಡಿ ನಮ್ಮ ಅಪ್ಪನ ಒಪ್ಸಿ ನಾ ಲಾ ಕಾಲೇಜಿಗೆ ಸೇರ್ಕೊಂಡು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿದ್ದೆ ನಾನು. ನೋಡಿ ಹೆಂಗೆ ಮಿಸ್ಲೀಡ್ ಮಾಡ್ಬಿಡ್ತಾರೆ ಜನನು. ಹ್ಮ್? ಒಂದ್ ವೇಳೆ ನಾನು ಲಾ ಓದದೆ ಹೋಗಿದ್ರೆ, ಆ? ರಾಜಕೀಯಕ್ಕೆ ಬರದೇ ಹೋಗಿದ್ರೆ ಇವತ್ತು ಮುಖ್ಯಮಂತ್ರಿ ಆಯ್ತಿದ್ನ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.